ವಿದೇಶಕ್ಕೆ ಪರಾರಿಯಾಗಿರುವ ಪ್ರಜ್ವಲ್ಗೆ ಸಂಕಷ್ಟ ಶುರು. ವಿದೇಶಾಂಗ ಸಚಿವಾಲಯದಿಂದ ಶೋಕಾಸ್ ನೋಟಿಸ್. ಆರೋಪದ ಬಗ್ಗೆ ಉತ್ತರಿಸುವಂತೆ ತಾಕೀತು. ಪೆನ್ಡ್ರೈವ್ ಹಂಚಿದ್ದು ಇಂಪಾರ್ಟೆಂಟ್ ಅಲ್ಲ, ಮಹಿಳೆಯರ ಮೇಲಿನ ಲೈಂಗಿಕ ದೌರ್ಜನ್ಯ ಅಪರಾಧ ದೊಡ್ಡದು. ಡಿಕೆಶಿ ಮೇಲೆ ಎಚ್ಡಿಕೆ ಗೂಬೆ ಕೂರಿಸ್ತಾ ಇದ್ದಾರೆ ಅಂತ ಸಿಎಂ ಕಿಡಿ. ಪ್ರಜ್ವಲ್ನ ಓಡ್ ಹೋಗೋಕೆ ಬಿಟ್ಟಿದ್ದೆ ಸಿದ್ದರಾಮಯ್ಯ, ಆಗ ಇವರ ಯೋಗ್ಯತೆಗೆ ಕತ್ತೆ ಕಾಯ್ತಿದ್ರ. ಸಿಎಂ ವಿರುದ್ಧ ಪ್ರತಿಪಕ್ಷ ನಾಯಕ ಅಶೋಕ್ ಆರೋಪ. ಸರಣಿ ಅಪಘಾತ ಸ್ಥಳದಲ್ಲೇ ನಾಲ್ವರ ಸಾವು. ಮೆಸ್ಕಾಂ ಲಾರಿ ಓಮ್ನಿ ಆಲ್ಟೋ ನಡುವೆ ಡಿಕ್ಕಿ. ಮೂಡಿಗೆರೆಯಿಂದ ಕೊಟ್ಟಿಗೆಹಾರಕ್ಕೆ ಹೋಗ್ತಿದ್ದ ಲಾರಿ. ಚಾಮರಾಜನಗರ ನೆಲಮಂಗಲದಲ್ಲಿ ಮಳೆಯ ಆರ್ಭಟ. ನಡುರಸ್ತೆಯಲ್ಲೇ ಸಿಲುಕಿ ವಾಹನ ಸವಾರರ ಪರದಾಟ. ಮುಂಗಾರು ಅಬ್ಬರಕ್ಕೆ ಸಂತಸಗೊಂಡ ನೆಲಮಂಗಲ ರೈತರು.